ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಪ್ರತಿ ಸಂಡೇ ನಮಗೆ ಟೈಮ್ ಸಿಕ್ಕಿದ್ರೆ ನಾವೇನು ಮಾಡ್ತೀವಿ, ಮನೆ ತುಂಬ ಗಲೀಜಾಗಿದೆಯಪ್ಪ, ಮನೆ ಕ್ಲೀನ್ ಮಾಡೋಣ, ಬೇಡದ ಸಾಮಾನುಗಳನ್ನೆಲ್ಲ ಬಿಸಾಕೋಣ, ಸ್ವಲ್ಪ ಮನೆ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋಣ ಅಂತ ನಾವೆಲ್ಲ ಮಾಡ್ತಿರ್ತೀವಿ. ತಲೆಗೆ ಎಣ್ಣೆ ಹಚ್ಕೋತೀವಿ, ಮೈಗೆ ಮಾಲಿಶ್ ಮಾಡ್ಕೋತೀವಿ, ಹೀಗೆ ಎಲ್ಲವನ್ನೂ ಮಾಡ್ತೀವಿ ಸಂಡೇ ಆದರೆ ಅಲ್ವಾ. ಆದರೆ ಇವತ್ತು ಮೆಂಟಲ್ ಡಿಟಾಕ್ಸಿಫಿಕೇಶನ್ ಅನ್ನು ನಾನು ಹೇಳ್ಕೊಡ್ತಾ ಹೋಗ್ತೀನಿ. ಏನಿದು ಸಂಡೇ ಮೆಂಟಲ್ ಡಿಟಾಕ್ಸಿಫಿಕೇಶನ್ ಅಂತ ಹೇಳಿದ್ರೆ, ಪ್ರತಿ ಭಾನುವಾರ ನೀವು ಈ ಎಕ್ಸಸೈಸನ್ನು ಮಾಡಬೇಕು. It's very simple, ಆದರೆ ಮೋಸ್ಟ್ ಎಫೆಕ್ಟಿವ್ ಆಗತ್ತೆ. ನೋಡ್ತಾ ಹೋಗಿ, ಪ್ರತಿ ಭಾನುವಾರ ಇದನ್ನು ನೀವು ಮಾಡ್ತಾ ಹೋದರೆ ಎಷ್ಟರ ಮಟ್ಟಿಗೆ ನಿಮಗೆ ಸಂತೋಷ, ಖುಷಿ ಎಲ್ಲವೂ ತರತಪ್ಪ ಅಂತ ಹೇಳಿದ್ರೆ, ಸ್ಮಾಲ್ ಸ್ಮಾಲ್ ಚೇಂಜಸ್ಸು ನಮ್ಮ ಲೈಫಲ್ಲಿ ಬಿಗ್ ಡಿಫ್ರೆನ್ಸನ್ನು ಮಾಡ್ತಾ ಹೋಗುತ್ತೆ. ಏನು ಮಾಡಬೇಕು ಅಂತ ಹೇಳಿದ್ರೆ, ನೋಡಿ, ಇವತ್ತು ನಾನು 1 ಲಕ್ಷದ ಸೀರೆ ಉಟ್ಕೊಂಡಿದ್ದೀನಿ ಅಂತ ತಿಳ್ಕೊಳ್ಳೋಣ. ಆದರೆ ನಾನೇ ಖುಷಿಯಾಗಿಲ್ಲ ಅಂತ ಹೇಳಿದ್ರೆ, ಎಷ್ಟು ದುಡ್ಡು ಕೊಟ್ಟು ಕುಟ್ಕೊಂಡಿರ್ತಕ್ಕಂತಹ ಬಟ್ಟೆ ಆಗಿರ್ಬೋದು, ಮನೆ ಆಗಿರ್ಬೋದು, ಕಾರ್ ಆಗಿರ್ಬೋದು, ಯಾವುದು ಏನು ಡಿಫ್ರೆನ್ಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹ್ಯಾಪಿನೆಸ್ ಅನ್ನೋದು ಯಾರು ಕೂಡ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇರ್ತಕ್ಕಂಥದ್ದು. ಇದು ಒಂದು ಸ್ಟೇಟ್ ಆಫ್ ಮೈಂಡ್ ಅಂತಲೇ ಹೇಳ್ಬೋದು. ಇದನ್ನ ಮಾಡೋಕ್ಕೆ ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಒಂದು ಪೇಪರ್ ತಗೊಳ್ಳಿ, ಒಂದು ಬ್ಲ್ಯಾಕ್ ಪೆನ್ನನ್ನು ತಗೊಳ್ಳಿ. ರೆಡ್ ಪೆನ್ ತಗೊಳ್ಳೋದು ಮ್ಯಾನಿಫೆಸ್ಟೇಷನ್ಗೆ, ಬ್ಲ್ಯಾಕ್ ಪೆನ್ನನ್ನು ರಿಲೀಸ್ ಮಾಡಲಿಕ್ಕೆ. ಯಾಕೆ ಇದು ಇಂಪಾರ್ಟೆಂಟ್ ಅಂದರೆ, ನೋಡಿ, ನನ್ನ ಜೀವನದಲ್ಲಿ ಏನಾದರೂ ಒಂದು ಹೊಸದು ತರಬೇಕು ಅಂತ ಹೇಳಿದ್ರೆ, ಈಗ ನನ್ನ ಹತ್ರ ಒಂದು ಡಬ್ಬ ಇರುತ್ತೆ, ಆ ಡಬ್ಬದಲ್ಲಿ ಪೂರ್ತಿ ಸಾಮಾನು ಇದ್ರೆ ಏನಾದರೂ ಹೊಸದನ್ನು ತರಲಿಕ್ಕೆ ಸಾಧ್ಯನಾ? ಇಲ್ಲ. ಸೊ ಅದು ಹಳೇದನ್ನು ಬಿಸಾಡಿದ್ಮೇಲೆ ಹೊಸದೇನಾದರೂ ನನ್ನ ಜೀವನದಲ್ಲಿ ತರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಫಸ್ಟ್ ಒಳಗಡೆ ಏನಿರುತ್ತೋ ಅದೆಲ್ಲವನ್ನು ರಿಲೀಸ್ ಮಾಡ್ತಾ ಹೋಗಿ. ಮೊದಲನೇದಾಗಿ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಪ್ರತಿ ಭಾನುವಾರ ಒಂದು ಬ್ಲ್ಯಾಕ್ ಪೆನ್ ತಗೊಂಡು, ಒಂದು ವೈಟ್ ಶೀಟನ್ನು ತಗೊಂಡು, ಒಂದು ಕ್ಯಾಂಡಲನ್ನು ತಗೊಳ್ಳಿ. ಯಾಕೆ ಕ್ಯಾಂಡಲ್ ಅಂತ ಹೇಳಿದ್ರೆ, ಇದನ್ನು ತಾಟಕ್ರಿಯಾ ಅಂತ ಹೇಳ್ತೀವಿ. ಅಂದರೆ ಸುಮ್ಮನೆ ಇಡೀ ರೂಮನ್ನು ಕತ್ಲೆ ಮಾಡಿಕೊಂಡು ಆ ಕ್ಯಾಂಡಲ್ ಮೇಲೆ ಫೋಕಸ್ ಮಾಡ್ತಾ ಹೋಗಿ, ಆ ಬೆಳಕನ್ನು ಸುಮ್ಮನೆ ಹಾಗೇ ಫೋಕಸ್ ಮಾಡ್ತಾ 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 ನಿಮಗೆ ನೀವು ಕೇಳ್ಕೊಳ್ಳಿ, ಏನು ಇಡೀ ವಾರದಲ್ಲಿ ನಿನಗೆ ಏನು ಕಷ್ಟ ಬಂದಿದೆ, ಮೇ ಬಿ ನಿಮ್ಮ ಕೆಲ್ಸದೊಳು ಬರಲಿಲ್ಲ, ಒಂದು ಚಿಕ್ಕ ಸಣ್ಣ ಒಂದು ತರಕಾರಿ ಅಂಗಡಿಯವನ ಜೊತೆ ಮಾತುಕತೆ ಆಯಿತು, ಅಪ್ಪ ಅಮ್ಮ ಜೊತೆ ಏನೋ ಜಗಳ ಆಯಿತು, ಗಂಡನ ಜೊತೆ ಜಗಳ ಆಯಿತು, ಹೆಂಡತಿ ಜೊತೆ ಜಗಳ ಆಯಿತು, ಬಾಸ್ ಏನೋ ಬೈದ್ರು, ಹೀಗೆ ಎಲ್ಲರೂ ಯಾರು ಏನೇನೇನು ಮಾಡಿರ್ತಾರೋ ಎಲ್ಲವನ್ನು ಬರೀರಿ. ಈವನ್ it ಸಿಲ್ಲಿ ಆಗಿದ್ರು ಕೂಡ ಬರೀರಿ ಅದನ್ನ. ನಿಮ್ಮನ್ನ ನೀವು ಜಡ್ಜ್ ಮಾಡ್ಕೋತಾ ಹೋಗ್ಬೇಡಿ. ಹಾಗೆ ನಿಮಗೆ ಪ್ರಶ್ನೆ ಕೇಳ್ಕೊತಾ ಹೋಗಿ, ಮುಂಚೆ ಯಾವಾಗಲೂ ನನಗೆ ಹೀಗಾಗಿತ್ತಾ, ಇದ್ರ ಜೊತೆಗೆ ಇದು ಏನನ್ನ ಕಲಿಸ್ತಾ ಇದೆ? ನಾನು ಹೇಳ್ತಾ ಇದ್ದೆ ಅಲ್ವಾ, ಪ್ರತಿಯೊಂದು ನಿಮ್ಮ ಲೈಫಲ್ಲಿ ಯಾವುದೇ ಒಂದು ಸಿಚುಯೇಷನ್ ನಿಮ್ಮ ಲೈಫಲ್ಲಿ ಒಂದು ಪ್ರಾಬ್ಲಮ್ ಬರ್ತಾ ಇದೆ ಅಂತ ಹೇಳಿದ್ರು ಅದು ನಿಮ್ಗೆ ಏನಾದರೂ ಒಂದು ಪಾಠವನ್ನ ಕಲಿಸ್ಲಿಕ್ಕೆ ಬಂದಿರುತ್ತೆ. ಹಾಗಾಗಿ ಅದ್ರ ಜೊತೆ ಕೂತ್ಕೊಂಡು ಕೇಳಿ, ಏನು ಪಾಠವನ್ನ ಈ ಸಿಚುಯೇಷನ್ ನನಗೆ ಕಲಿಸ್ತಾ ಇದೆ ಅಂತ. ನಂತರ ಎಲ್ಲ ರೀತಿಯ ನಿಮ್ಮ ಮನೆ ಆಗಿರಬಹುದು, ನಿಮ್ಮ ದೇಹ ಆಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ಬಾಸ್ ಆಗಿರ್ಬೋದು, ನಿಮ್ಮ ಕೊಲೀಗ್ಸ್ ಆಗಿರಬಹುದು, ಎಲ್ಲರನ್ನು ಬ್ಲೆಸ್ ಮಾಡ್ತಾ ಹೋಗಿ, ಎಲ್ಲರಿಗೂ ಒಳ್ಳೇದನ್ನ ಬಯಸ್ತಾ ಹೋಗಿ. ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ, ನಾವು ಯಾರಿಗೆ ಏನನ್ನ ಕೊಡ್ತೀವೋ ಯೂನಿವರ್ಸ್ ನಮ್ಗೆ 100 ಫೋಲ್ಡ್ ಅಲ್ಲಿ ಕೊಡುತ್ತಂತೆ. ನೀವು ಯಾರನ್ನಾರು ದ್ವೇಷ ಮಾಡ್ತಾರೆ, ಯಾವುದೋ ಒಂದು ಸಿಚುಯೇಷನ್ ಬಗ್ಗೆ ಕಂಪ್ಲೇಂಟ್ ಮಾಡ್ತಾನೆ ರೀ, ಅದೇ ರೀತಿ ಬರ್ತಾ ಇರುತ್ತೆ. ಕೇಳಿದಿರಲ್ವಾ, ಹಾಡ್ತಾ ಹಾಡ್ತಾ ರಾಗ, ಅಳ್ತಾ ಅಳ್ತಾ ರೋಗ ಅಂತ. ನೋಡಿ, ನಾವು ಅದೇ ಅಳ್ತಾನೇ ಇದ್ರೆ ಅಯ್ಯೋ ನನ್ನ ಲೈಫಲ್ಲಿ ಪ್ರಾಬ್ಲಮ್ ಇದೆ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳಿದ್ರೆ ಅದೇ ತರ ನಮ್ಮ ಲೈಫ್ ಆಗ್ತಾ ಹೋಗುತ್ತೆ. ಅದ್ರ ಬದಲಾಗಿ ಸಣ್ಣ ಸಣ್ಣ ವಿಷಯಕ್ಕೂ ಯಾವ ವಿಷಯಕ್ಕೆ ಥ್ಯಾಂಕ್ಫುಲ್ ಆಗಿರ್ತೀರಾ ಅನ್ನೋದನ್ನ ಬರೀರಿ. ನಂತರ ಅಫರ್ಮೇಷನ್ಸ್ ಅನ್ನ ಬರೀರಿ. ಎಕ್ಸಾಂಪಲ್, ಈ ವೀಕು ನನಗೆ ಹಣಕಾಸಿನ ಕಷ್ಟ ಆಗಿತ್ತು ಅಂತ ತಿಳ್ಕೊಳ್ಳೋಣ. ಅದ್ರ ಆಪೋಸಿಟ್ ಏನು, ಏನನ್ನ ಬ್ಲೆಸ್ ಮಾಡ್ಬೋದು ನೀವು ನಿಮ್ಗಾಗಿ? ನಾನು ತುಂಬಾ ಶ್ರೀಮಂತನಾಗಿದ್ದೇನೆ, ನನಗೆ ಅಬಂಡೆನ್ಸ್ ಅಲ್ಲಿ ಮನಿ ಇದೆ, ನಾನು ಎಷ್ಟು ಖರ್ಚು ಮಾಡ್ತೀನೋ ಅಂದ್ರೆ 100 ಫೋಲ್ಡ್ ಅಲ್ಲಿ ನನಗೆ ದುಡ್ಡು ಬರ್ತಾ ಇದೆ. ಹೀಗೆ ನಿಮಗೆ ಬೇಕಾದ ರೀತಿ ಅಫರ್ಮೇಷನ್ಸ್ ಅನ್ನ ಬರ್ಕೊಳ್ಳಿ. ಎಕ್ಸಾಂಪಲ್, ನನಗೆ ನನ್ನ ಸಂಗಾತಿಗೆ ಜಗಳ ಆಗಿರುತ್ತೆ ಅಂತ ತಿಳ್ಕೊಳ್ಳೋಣ. ನಾನು ನನ್ನ ಸಂಗಾತಿ ತುಂಬಾನೇ ಅನ್ಯೋನ್ಯವಾಗಿದ್ದೀವಿ, ನನ್ನ ಸಂಗಾತಿ ನನ್ನನ್ನು ತುಂಬಾನೇ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾರೆ. ಹೀಗೆ ಎಲ್ಲವನ್ನು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬರೀತಾ ಹೋಗಿ. ಅದನ್ನಾದ ನಂತರ ನಿಮ್ಗೆ ನೀವು thanks ಹೇಳ್ಕೊಳ್ಳಿ. ಇಷ್ಟೆಲ್ಲ ಆದ್ರೂ ಕೂಡ ನೀನ್ ನನ್ನ ಜೊತೆ ಇದೆಯಾ, ನಿನಗಾಗಿ ತುಂಬಾನೇ ದೊಡ್ಡ thanks, ನಿನ್ನನ್ನು ನಾನು ಚೆನ್ನಾಗಿ ಇಟ್ಕೋತೀನಿ, ನಿನ್ನನ್ನು ನಾನು ಚೆನ್ನಾಗಿ ನೋಡ್ಕೋತೀನಿ ಅಂತ ನಿಮ್ಗೆ ನೀವು ಪ್ರಾಮಿಸ್ ಮಾಡಿ. ನಂತರ ಬರೆದ ಎಲ್ಲವನ್ನು ಒಂದು ಸತಿ ಓದಿ ರಿಫ್ಲೆಕ್ಟ್ ಮಾಡಿ, ನಂತರ ಪಾಸ್ ಮಾಡಿ. ಕೆಲವು ಸತಿ ದೇಹಕ್ಕೆ ಹೆವಿನೆಸ್ ಅನ್ಸತ್ತೆ, ಉಸಿರು ಕಟ್ಟದಂಗೆ ಅನ್ಸತ್ತೆ, ಎದೆ ಭಾರ ಅನ್ಸತ್ತೆ, ಪರವಾಗಿಲ್ಲ. ನಂತರ ಅದೆಲ್ಲವನ್ನು ಬರ್ನ್ ಮಾಡ್ತಾ ನಿಮ್ಗೆ ನೀವು ಹೇಳ್ಕೊಳ್ಳಿ, I am powerful soul, I am a pure soul, I am confident, I can achieve anything in my life ಅಂತ ಹೇಳ್ತಾ, ಅಥವಾ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಅಫರ್ಮೇಷನನ್ನು ಮಾಡಿ ಆ ಪೇಪರನ್ನು ಬರ್ನ್ ಮಾಡಿ. ನಂತರ ಆ ಆ್ಯಶಸನ್ನು ತೊಗೊಂಡೋಗಿ ಫ್ಲಶ್ ಮಾಡಿಬಿಡಿ. ತಕ್ಷಣ ನಿಮಗೆ ಏನೋ ಒಂಥರ ಲಿಬ್ರೇಷನ್ ಅನ್ಸುತ್ತೆ. ಇಂಥ ಸ್ಮಾಲ್ ಸ್ಮಾಲ್ ಎಕ್ಸಸೈಸು ನಮ್ಮನ್ನು ಮೆಂಟಲಿ ಫಿಟ್ ಆಗಿಡುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.